ನೀ ಎಲ್ಲ ಭಾಳ ನಂಬ್ತಿ ಮಂದಿನ, ನಿನ್ನ ಮಂದಿ ಅಂಕಾರ ನಂಬುದಿಲ್ಲ ಒಟ್ಟೆ.
ಹಾ ರೀ, ಹೌದ್.
ಯಾರು ಯಾರ್ಯಾರು ನಂಬುದಿಲ್ಲ, ನೀ ಎಲ್ಲರೂ ನಂಬ್ತೀವ.
ಏ ಖರೆ ಖರೆ ಐತಿ. ಯಾರ ನಂಬರ್?
ಏನು ಮಾಡ್ತಿ ಅಂದ್ರೆ ನರಗಳು ಇರ್ತಾವಲ್ಲಿ, ಎಲ್ಲೆಲ್ಲಿ ಹೆಂಗೆ ಇರ್ತಾವ ಅಂತ ಹೇಳಿ ನೋಡ್ತೀವಿ ನಾವು.
ಏ ಹಿಂಗ್ಯಾ ಕೊಡೈತ್ರಿ ಅಜ್ಜರ? ನರಗಳ ನೋಡ್ತೀರಿ?
ಹಾಂ, ಮತ್ತು ಏ ನೋಡ್ಬೇಕಾಕದಾವು.
ಹಂಗ್ಯಾಂಗ್ ನರ ನೋಡ್ತೀರಿ?
ಹ್ಞೂ,
ನಾನು ಇಷ್ಟು ಮಂದಿಗ್ ನಂಬ್ತೀನಿ ನೋಡ್ರಿ ಅಜ್ಜರ, ನನ್ಗ ಮೋಸ ಮಾಡ್ತಾರ ನೋಡ್ರಿ.
ನಂಬುತ್ತಿದ್ದಿ, ನಿನಗೆ ನಂಬೋರು ಯಾರೂ ಇಲ್ಲಲ್ಲ.
ಹಂಗೆ ಆಗೇತ್ ನೋಡ್ರಿ. ಎಲ್ಲಾ ಬಟ್ಟಿ ಕೊಡ್ಸೀನ್, ಊಟ ಮಾಡ್ಸೀನ್, ಎಲ್ಲಾ ಮಾಡ್ಸೀನ್ ಅಂದ್ರು ಅವ್ರ ನಂಗ್ ನಂಬುದಿಲ್ಲ ನೋಡ್ರಿ.
ಅದಕ್ಕೆ ಹೇಳ್ತೀನಿ, ಹೌದು ಎಲ್ಲ ಮಾಡಿ ನೋಡುವ, ಈಗ ನಿನ್ನ ನಂಬೋರು ಯಾರೂ ಇಲ್ಲ.
ಹಂಗೆ ಆಗೇತ್ರಿ.
ಅದಕ್ಕೆ ಇರು, ಇದೊಂದು ತಿಂಗಳು ಏನು ಹಾಕದ ಹಾಕದ ಅದು ಬರಾಬರಿ ಮಾಡೋದಾಗದ.
ಯಾವ ಎಲ್ಲಿ ಕರ್ಕೊಂಡ್ ಹೊಂಟ್ರಿಪ್ಪ?
ಏ ಮಗನ, ನೀ ಗಿಡ್ಡದಿ ಮೊದಲೇ, ಜರ ಹೈಟ್ ಆಗ್ತತ್ತ, ಎಲ್ಲಾರು ಕೇಳಾಕ್ತಾರ ಓನ್ಯಾಗ, ನಿನ್ನ ಮಗ ಯಾಕಿಟ್ಟು ಗಿಡ್ಡದನ, ನಿನ್ನ ಮಗ ಯಾಕಿಟ್ಟು ಗಿಡ್ಡದನ ಅಂತೇಳಿ.
ಹಾ ಹಾ
ಇಲ್ಲಿ
ಹೌದಾವ?
ಹ್ಞೂ, ಮತ್ತ ಅದಕ್ಕ ಜ್ಯೋತಿಷ್ಯರ್ ಬಲ್ಲಿ ಕರ್ಕೊಂಡ್ ಹೊಂಟೀವಿ.
ಹೌದಪ್ಪ?
ಹ್ಮ್ ಇಲ್ಲಿ ಒಬ್ರು ಅದಾರಲ್ಲಿ, ಅವರು ಗೌಟಿ ಔಷಧಿ ಕೊಡ್ತಾರತ್ತ ಅವ್ರು, ಏನ ಹೈಟ್ ಆತಾರತ್ತ, ಮೂರು ಫೂಟ್ದವ್ರು ಆರು ಫೂಟ್ ಆಗಿರತ್ತ ಅಲ್ಲಿ.
ಹಾ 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 ಹಾ
ಅದಕ್ಕೆ ಒಂದ್ ಸ್ವಲ್ಪ ಡೌಟ್ ಬರ್ಲತೈತಿ ಮಗ, ನಾವು ಒಯ್ದ ನೀ ನನ್ನ ಮಗ ಅದಿ ಇಲ್ಲ ಅಂತ ಹೇಳಿ.
ಹಾ
ಹಾ, ಏನ್ರಿ?
ಹ್ಮ್ ಅಲ್ಲ, ಅಲ್ಲಿ ಹೋಗಿ ಸೇರ ಒಂದ್ ಸ್ವಲ್ಪ ಎತ್ತರ ಮಾಡೋಣ ಇವನಿಗೆ.
ಹಾ, ಅಲ್ಲಿ ಬಾಳ್ ಶಾನೆ ಅದಾರ ತಮ್ಮ, ಅದ್ರ ಸಲಗೆ ನಿನ್ ಕರ್ಕೊಂಡ್ ಹೊಂಟೀವಿ.
ಹ್ಮ್ ಹಾ ಆಯ್ತು.
ಬಾ,
ಬಾ.
ಹೌದಪ್ಪ?
ಅವ್ರೇನ ಗೋಟಿ ಔಷಧಿ ಕೊಡ್ತಾರ, ಬ ಸ್ವಾಮಿಗಳು ಭಾರಿ ಅದಾರತ್ತ ಅವ್ರು.
ಹ್ಞೂ ಆಯ್ತು.
ಏನು ಚಪ್ಪಲ್ ಕಳಿ ಇಲ್ಲಿ.
ಇಲ್ಲೇ ಬಿಡ್ರಿ ಚಪ್ಪಲ್. ಕಳ್ದ್ ಬರ್ರಿ, ನಾ ಹೋತೀವಿ ನೋಡ್ರಿ. ನಮಸ್ಕಾರ ರೀ ಅಜ್ಜರ.
ನಮಸ್ಕಾರ ನಮಸ್ಕಾರವಾ, ನಮಸ್ಕಾರ ನಮಸ್ಕಾರ.
ನಮಸ್ಕಾರ ಅಜ್ಜ.
ಕುಂದ್ರಿ.
ಇವ ನಮ್ಮ ಮಗ ರೀ ಅಜ್ಜ.
ಹ್ಞೂ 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 ಕುಂದ್ರಿ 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 ಕುಂದ್ರಿ.
ಇವ ಒಂದ್ ಸ್ವಲ್ಪ ಕುಂದ್ರನ್ರಿ, ಒಂದ್ ಸ್ವಲ್ಪ ಹೈಟ್ ಆಗ್ಬೇಕು ನೋಡ್ರಿ ಅವ.
ಏನಪ್ಪ ಈ ಹುಡುಗ ಏನದ ಉದ್ದು ಮಾಡ್ಬೇಕಾಗ್ಯದ? ಗಿಡ್ಡಿದ್ದವ್ರಿಗೆ ಉದ್ದನೂ ಮಾಡ್ಯಾವು, ಕೂಡಿದ್ದವ್ರಿಗೆ ಕಣ್ಣು ಕಣ್ಣು ಕೊಟ್ಟದ, ಮಕ್ಳು ಇಲ್ಲದ ಮಕ್ಕಳನ್ನು ಕೊಟ್ಟು ಕಳ್ಸೀನಿ. ನೀ ಏನು ತಪ್ಪು ತಿಳ್ಕೊಬೇಡ, ಉದ್ದು ಮಾಡೋದಾಯ್ತು. ಒಂದು ತಿಂಗಳು ಮಾತ್ರ ನಮ್ಮ ಬಲ್ಲಿ ಬಿಡ್ಬೇಕು ಅವನ.
ಒಂದ್ ತಿಂಗ್ಳು ರೀ ಗುರುಗಳ, ಒಂದ್ ತಿಂಗಳು ಭಾಳ ಆಗಲ್ರಿ ನೋಡ್ರಿ, ಒಂದ್ ಎರಡು ದಿನ ಇಟ್ಕೊಂಡ್ ಬೇಕಾದ್ರೆ ಕೊಟ್ಟು ಕಳ್ಸ್ರಿ.
ಹೌದು, ಮತ್ತು ವನಸ್ಪತಿ ಅದೆಲ್ಲ ಒಟ್ಟು ಹಾಕೋದು ಮಾಡೋದು, ಅವ್ನಿಗೆ ವ್ಯಾಯಾಮ ಮಾಡಿಸೋದು ಎಲ್ಲ ಮಾಡ್ಬೇಕಲ್ಲ ಅದನ್ನು.
ಹೌದ್ರಾ?
ಹಾಂ
ಈಗ ಇವ ಎಟ್ಟು ಎರಡೂವರೆ ಫೂಟ್ ಅದನ್ರಿ ಅವ, ಒಂದು ಐದೂವರೆ ಆರು ಫೂಟ್ ಆಗ್ಬೇಕು ನೋಡ್ರಿ.
ಹ್ಞೂ
ಪೊಲೀಸ್ ಒಳಗೆ ಭರ್ತಿ ಮಾಡೋರ್ದು
I ಐದೂವರೆ ಮ್ಯಾಲ ಹಾಕ ನೋಡು.
ಐದೂವರೆ ಮ್ಯಾಗ ಆತನ್ರಿ.
ಹ್ಞೂ, ಮತ್ತು ನಿನಗೆ ಹೇಳ್ತೀನಿ ಇನ್ನೊಂದು, ಈ ಹುಡುಗನ ನೋಡಿ ಅವ್ರ ಅವನು ಇರಬೇಕು.
ನಮ್ಮ ಮನೆ ಹಾಕಿರ್ಬೇಕ್ರೆ?
ಹೌದು, ಹಾಂ, ಅವ್ರ ಜೋಡಿ ಇರ್ಬೇಕು, ಮಗನ ಜೋಡಿ ಇರಬೇಕು. ಮತ್ತು ತಾಯಿ ತಾಯಿ ಇಲ್ಲಾರ್ದೆ ಹೆಂಗೆ ಮಗ?
ಇಲ್ಲ ಮತ್ತೆ ಅಕ್ಕಿಗೆ ಇಲ್ಲಿ ಬಿಟ್ಟು ಹೋದ್ರೆ ನಾ ಏನು ಮಾಡ್ರಿ?
ನೀ ಏನು ಮಾಡ್ತಿ ನಾಲ್ಕು ದಿನ ಇದು ಏನ್ರಿ ಮಾಡೋದು? ಮತ್ತು
ಇಲ್ರಿ, ಅಲ್ಲಿ ಮನ್ಯಾಗ ಬೇಕಲ್ರಿ ನನಗೂ.
ಹುಡುಗ ಉದ್ದ ಆಗ್ಬೇಕಾಗ್ಯದ ನಿನಗೆ.
ಹಾಂ,
ಹಾಂ, ಅವ್ರನ್ನ ಬಿಟ್ಟು ಹೋಗ್ಬೇಕು ಇಲ್ಲಿ.
ಈಗ ನಾವು ಎಲ್ಲಾರು ಹೇಳ್ಯಾರ್ರಿ, ಯಾಕೆ ಇಲ್ಲಿ ಪವಾಡ ಐತೆ ಹೇಳಿ ಒಂದು ಸ್ವಲ್ಪ
ಅದಕ್ಕೆ ಹೇಳಕತ್ತಿದ್ ನಿನಗೆ, ನಿನಗೂ ಒಂದು ಪವಾಡ ಮಾಡಿ ತೋರಿಸಬೇಕಲ್ಲ ನಾವು.
ಒಂದು ಸ್ವಲ್ಪ ನೋಡ್ರಿ, ಆದಷ್ಟು ಜಲ್ದಿ ಯಾವಾಗ ಒಂದು ಎರಡು ದಿನ ಕೊಟ್ಟು ಕಳಿಸ್ರಿ.
ಆಯ್ತು ಆಯ್ತು ಆಯ್ತು, ಒಂದು ತಿಂಗಳು ಹಾಕದು ಒಟ್ಟು.
ಇವ್ನಿಗೆ ಒಬ್ನಿಗೆ ಇಟ್ಕೋರಿ, ನನ್ನ ಹೆಂಡತಿಗೆ ಹಾಕ್ರಿ ಮತ್ತೆ.
ಒಬ್ಬನಿಗೆ ಅಂದ್ರೆ ಯಾವಸ್ಥ ಮಾಡೋರು ಯಾರು? ನನ್ನ ಕೈಲಿ ನಿಗ್ತದೆ ಯಾವಸ್ಥ?
ಇಲ್ಲ, ಇವ ಇವ ಇರ್ತಾನಲ್ರಿ ಅವ.
ಅವ ಅವ ಏನು ಮಾಡ್ತಾನೆ ಯಾವಸ್ಥ ಏನು ಮಾಡ್ಕೋತಾನ?
ಇಲ್ಲ.
ಅವ್ನ್ ನಾವ್ ಮಾಡ್ಕೋತೇನ್ರಿ, ನನ್ ಗಂಡನ್ ಮಾಡ್ಕೋಬೇಕ್ರಿ ನಾ.
ಏ ಮಾಡ್ಕೊಳ್ಳೋದಿಲ್ಲ ಮಾವ, ನಮಗೆಲ್ಲ ಇಂಥವ್ರು ರಗಡ್ ಮಂದಿ ಬಂದು ಹೋಗ್ಯಾರ.
ಹ್ಞೂ
ಅವ್ರು ಅವು ನಿತ್ಯ ಮಾಡ್ಯಾರ ಹೋಗ್ಯಾರ ಅವರು ದಗದ.
ಹಾಂ ಹಾಂ ಹಾಂ
ಅದಕ್ಕೆ ಹೇಳ್ತೀನಿ,
ರೀ ನಾ ಇರಂಗಿಲ್ರಿ ಅಪ್ಪ, ಇಲ್ಲಿ ಮುತ್ತನ್ ಜೋಡಿ ನಾ ಹೆಂಗಿರ್ಲಿ?
ಹ್ಯಾಂಗವ ಹಂಗಂದ್ರೆ ಮಗ ಉದ್ದ ಬೇಡ್ತೀರಿ, ಹಂಗಂದ್ರೆ ಹ್ಯಾಂಗ? ಮಗ ಉದ್ದ ಆಗ್ಬೇಕಿಲ್ಲ, ಇರಬೇಕು.
ಅಲ್ರಿ ಅಜ್ಜರ, ನಾ ಯಾಕಿರ್ಬೇಕ್ರಿ? ನನ್ ಮಗ ದೊಡ್ಡವನೇ ಅದನ್ರಿ, ಎಲ್ಲಾ ತಿಳ್ಕೊತಾನ್ರಿ. ನಾ ಇರಂಗಿಲ್ರಿ, ಇಲ್ಲ ನನ್ ಗಂಡನ್ ಇಟ್ಕೋರಿ.
ನೋಡುವ, ಹೆಣ್ಮಕ್ಳು ಬೇಕಿಲ್ಲ ವ್ಯವಸ್ಥೆ ಮಾಡ್ಲಾಕ, ಗಂಡ್ಮಕ್ಳು ನಡೀದಿಲ್ಲ ಇಲ್ಲಿ. ಅದಕ್ಕೆ ಹೇಳ್ತೀನಿ ನಾ.
ಹೆಣ್ಮಕ್ಳು ಬೇಕ್ರಿ? ಯಾಕ ಗಂಡ್ಮಕ್ಳು ಇದ್ರ ನಡಂಗಿಲ್ಲ ಏನ್ರಿ ಇಲ್ಲಿ?
ಇಲ್ಲಿಲ್ಲವಾ ಹಂಗೆ ಆಗ್ಲಾಕ ಬರೋದಿಲ್ಲ, ಹೆಣ್ಮಕ್ಳೇ ಇರಬೇಕು. ಗಂಡು ಮಕ್ಳು ಇರ್ತೀನಿ ನಡೀದಿಲ್ಲ, ಹೆಣ್ಮಕ್ಳೇ ಇರಬೇಕು. ಬಡ ಬಡ ಒಂದು ತಿಂಗ್ಳದಾಗ ಉದ್ದಕ್ಕ ನಾವು.
ರೀ ಇಲ್ಲಿ ಬರ್ರಿ ಇಲ್ಲಿ.
ಏನಾಯ್ತು? ಹೆಂಗೆ ಮಾಡೋದು? ಅವ್ರು ಇಲ್ಲೇ ಇರೋಲ್ಲತ್ತಾರ.
ನಾನು ಅದೇ ಕೇಳತ್ತೀನ್ರಿ, ಹೆಂಗ್ ಮಾಡುದು ಒಂದು ಗೊತ್ತಾಗವಲ್ರಿ.
ಅಲ್ಲ, ಒಂದು ನಾಲ್ಕು ದಿನ ನಮ್ಮ ಹುಡುಗ ಇಟ್ಕೊಂಡ್ರೆ ಇಟ್ಕೊಳ್ಳಲ್ಲಾಗ್ಯಾರ, ಏನು ಮಾಡೋದು?
ಇಬ್ರು ಕುಡೀರಿನಲ್ಲ,
ನನ್ನ ಕೆಲಸ ಭಾಳ ಅದಾವ ಅಲ್ಲಿ, ನಾ ಹೆಂಗೆ ಇರೋಕ್ಕಾಗತ್ತೆ ಇಲ್ಲಿ?
ಮತ್ ನಾ ಹೆಂಗಿರಕ್ಕಾಗತ್? ನಾ ಹೆಣ್ಮಗಳದಿನಲ್ಲ.
ಅದೇ ಹೇಳಿ ಹೇಳ್ತೀನಿ ಅವ್ರಿಗೆ, ಹೆಂಗಾರ ಮಾಡಿ ಮಾತಾಡ್ತೀನಿ ತಮ್ಮ. ಸ್ವಾಮಿಗಳ ನೋಡ್ರಿ, ಮತ್ತು ಹೆಂಗೆ ಮಾಡೋದು ಹತ್ತೀನಿ.
ಹ್ಞೂ
ಈ ಹುಡುಗ ಒಬ್ನಿಗೆ ಇಟ್ಕೋರಿ, ನಾನು ಹೆಂಡ್ತಿ ನಾವು ಜರ ಕೆಲ್ಸಕ್ಕೆ ಹೋಗ್ಬೇಕ್ರಿ, ಬಿಜಿ ಇರ್ತೇವ್ರಿ ನಾವು, ಅದಕ್ಕೆ ಇರೋಕ್ಕಾಗಲ್ಲ ರೀ ನನಗೆ.
ನೀನು ಒಂದು ದಗದ ಮಾಡು, ಒಂದೆರಡು ಇಮಲ್ ತೊಗೊಂಡು ಬಾ.
ಏನು ರೀ ವಿಮಲ್ ರೀ?
ಹಾಂ ಹೌದು, ತೊಗೊಂಡು ಬಾ.
ನೀವು ವಿಮಲ್ ತಿಂತೀರಿ? ಈಗ ಎಲ್ಲಿ ಸಿಗ್ತಾವ್ರಿ ಅಂಗಡಿ ಎಲ್ಲಿ ಐತ್ರಿ ಇಲ್ಲಿ?
ಸಾಲು ಪಾರಿ ಅದಾವ ಹೋಗು ಮರ ಕೇಳ್ಕೊತ, ಇಮಲ್ ಸಿಗುದಿಲ್ಲ ನೀ ಅಂತ ಇಟ್ಟು ಜಗತ್ತದಾಗ ಅಂಗಡಿ ಅದಾವು, ನಿನಗೆ ಏನೋ ಹೇಳೋದು ಅದು ದಗದಾರ ಏನು ಮಾಡ್ತೀನಿ?
ನಾ ರೀ ನಾ ಕೆಲಸ ಮಾಡ್ತೇನೆ ರೀ, ಇದು ಹೊರಗೆ ವಾಚ್ಮ್ಯಾನ್ ಕೆಲಸ ಮಾಡ್ತೇನೆ.
ಹಾಂ ಏನು ಮತ್ತು ಇಂಥದೆಲ್ಲ ಕೂನ್ ಹಾಕದ, ಮತ್ತು ಅದು ಇಮಾನ್ತರ ಕೂನ್ ಆಗೋದಿಲ್ಲ. ಎರಡು ತೊಗೊಂಡ್ ಬಾ.
ಆಯ್ತು, ತರ್ತೀನಿ ದಮ್. ಏ, ನಾ ಒಂದು ಸ್ವಲ್ಪ ವಿಮಲ್ ತಂದು ಕೊಡ್ತೇನೆ, ಇಲ್ಲೇ ರೀ ಎರಡು ನಿಮಿಷ.
ಹಾ ರೀ.
ಹ್ಞೂ ಮಾರ, ಸ್ವಾಮಿಗಳು ವಿಮಲ್ ತಿಂತಾರ? ಏನು ಅಪ್ಪ, ಎಲ್ಲಿ ತರ್ಬೇಕು ಈಗ ವಿಮಲ್?
ಹಾಂ ಇಲ್ಲೇ ಕುಂದ್ರ ರಾಜಾರ. ಏ ಬಾಯ್, ಅಲ್ಲಿ ನಡಿಯೋ ಸ್ವಲ್ಪ ಕೆಲಸ ಅಲ್ಲಿ ಕೆಲಸ ಅದ.
ಯಾಕ್ರಿ ಅಜ್ಜಾರ? ಹೌದ್ರಿ, ಬರ್ರಿ.
ಯಾವ್ರವ ನಿಮ್ಮದು?
ನಮ್ದ್ರಿ ಇದೇ ರೀ ಮಹಲ್ ರೀ.
ಮಾಲ.
ಹಾ ರೀ.
ಹಾಂ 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 ನಿಮ್ಗೆ ಯಾರು ಹೇಳಿದರು?
ನಮ್ಗೆ ಅಲ್ಲೇ ನಮ್ಮ ಮನೆ ಬಾಜು ಇದ್ದವ್ರು ಹೇಳಿದ್ರಿ, ಅದಕ್ಕೆ ಬಂದ್ವಿ.
ಹಾಂ ಹಾಂ ಹೆಣ್ಮಕ್ಳೇ ಇರ್ಬೇಕಾಕದವ, ಹೆಣ್ಮಕ್ಳೇ ಇರ್ಬೇಕು ಇಲ್ಲಿ.
ಅಂದ್ರ ನನ್ನ ಗಂಡಗ ಅಡ್ಗೆ ಅದು ಮಾಡಿ ಹಾಕ್ಬೇಕಲ್ರಿ.
ಅದಕ್ಕೆ ಹೇಳ್ತೀನಿ, ಏನು ಇನ್ನು ನಾಲ್ಕು ದಿನ ಏನು ಏನು ಹಾಕದ ಹಾಕದ ಮತ್ತು ಏನು ಮಾಡ್ಕೇಸಿಂದ ಮಾಡೋದವ.
ಹಂಗಂತೀರಿ?
ಹಾಂ
ಅಂದ್ರ ನನ್ನ ಗಂಡಗ ಅದು ಅಡ್ಗೆ ಮಾಡಿ ಹಾಕೋರು ಯಾರು ಇಲ್ರಿ ಮನ್ಯಾಗ, ಮತ್ತು ನಾವೇ ಮೂವರು ಇರ್ತೀವಿ.
ಅಡುಗೆ ಮಾಡ ಹಾಕೋರು ಯಾರು ಇಲ್ಲ ಅಂದ್ರೆ ಮತ್ತೆ ಇದು ಹುಡುಗುದೇ ಆಗು ಆಗುದು ಯಾವಾಗ?
ಹಾಂ, ಅದು ಕರೆ ಬಿಡ್ರಿ. ಮತ್ತು ನನ್ನ ಗಂಡ ಇದ್ರೆ ನಡೀತಿತ್ತಲ್ರಿ.
ಅದಕ್ಕೆ ಹೇಳಕತ್ತೀನಿ ನಿನಗೆ, ನಾಲ್ಕು ದಿನ ನೀನೇ ಇರ್ಬೇಕದು, ಹುಡುಗರ ಜೋಡಿ ಅನ್ನೋದು ಹೆಣ್ಮಕ್ಳೇ ಇರಬೇಕು.
ಹಂಗಂತೀರಿ?
ಕದಕ್ಕ ಇಲ್ಲಿಕಂದ್ರೆ ನಿನಗೆ ಅವಂಗೆ ಇಟ್ಕೋತಿದ್ದೀವಲ್ಲ, ಮತ್ತು ಅವ ನಿನಗೆ ಅವ್ನು ನಿನ್ನ ಹೆಸರು ಯಾಕೆ ಹೇಳ್ತಿದ್ದೆವು?
ಮತ್ತು ಇಲ್ಲಿದ್ದ ನಾರ ಏನು ಮಾಡೋದದ್ರಿ?
ಅವನು ಉಪಜ ಅವರು ಎಲ್ಲ ನೀನೇ ಮಾಡಕ್ಕೆ ಈಗ.
ಅವ ದೊಡ್ಡವ ಅದಾನ್ರಿ, ಸಣ್ಣವ ಇಲ್ರಿ.
ಹಾಗಿಲ್ಲ, ನೀ ನಿನ್ನ ಕೈಲೇನೆ ಉಣಿಸ್ಬೇಕದು ಆಹಾರ, ಅಂದಾಗೆ ಬರಬರಿ ಆಗೋದು.
ಹಂಗೆ ಹೆಂಗ್ರಿ? ಮತ್ತ ಅವ ದೊಡ್ಡವ ಅದಾನಲ್ರಿ, ಅವನೇ ತಿಂತಾನ ಉಣ್ತಾನ ಎಲ್ಲ ಮಾಡ್ತಾನ.
ಹೌದು, ತನ್ನ ಕೈಲಿ ತಿಂದ್ರೆ ದೊಡ್ಡವ ಆಗುದಿಲ್ಲ, ಅವ ಉದ್ದ ಆಗುದಿಲ್ಲ. ನಿನ್ನ ಕೈಲಿ ತಿಂದ್ರೆ ಉದ್ದಕ್ಕನವ, ನೀ ಹಡ್ದಿರ್ತಿಯಲ್ಲ.
ಹಂಗೆ ಹೆಂಗ್ರಿ? ನಾ ಹಡ್ದಕ್ಕಿನೇ.
ಹಾಂ ಉಣಿಸಬೇಕು, ಹಿಂಗೆ ಪದ್ಧತಿ ಅದಾವು.
ಹಾ ಹಾ, ಹೌದ್ರಿ.
ನೀವು ಬ್ಯಾರೆ ತಿಳ್ಕೊತೀರಿ, ನಾವು ಏನು ಮಾಡೋನು?
ಇಲ್ಲ ಇಲ್ರಿ, ಹಂಗೇನಿಲ್ರಿ, ಅಂದ ನನ್ ಗಂಡನ್ ಬಿಟ್ಟು ಇದ್ದ ರೂಢಿ ಇಲ್ರಿ.
ಇರಬೇಕು ಹಂಗೆ. ನೀ ಇದ್ರೆ ಬರಬರ ಯಾಕ, ಸುಮ್ಮ ಇರು ನೀ, ಏನು ಚಿಂತೆ ಮಾಡಬೇಡ.
ಹಾ
ನಿನ್ನ ಗಂಡಗೂ ಹೇಳು.
ಹಾ ರೀ, ಆಯ್ತು.
ಏನಾಯ್ತು ನೀ? ಹ್ಞೂ ಅಂದಂಗ ನಿನ್ನ ಹೆಸರೇನು?
ನನ್ ಹೆಸರಿ ಲಕ್ಷ್ಮಿ ರೀ.
ಕರೆಕ್ಟ್ ಬಂದಿ ನೋಡಿ ನೀ ಲಕ್ಷ್ಮೀ ಗುಡಿಗೆ.
ಇದು ಲಕ್ಷ್ಮಿ ಗುಡಿ ಏನ್ರಿ?
ಹೌದವ್ವ, ಇದು ಲಕ್ಷ್ಮೀ ಗುಡಿ. ಲಕ್ಷ್ಮಿ ಲಕ್ಷ್ಮಿಗಳು ಭಾಳ ಮಂದಿ ಬಂದು ಹೋಗ್ಯಾರ ಇಲ್ಲಿ.
ಹಾ ಏನ್ರಿ?
ಮ ಹೆಣ್ಣು ಮಕ್ಕಳು.
ಹಾ ಹಾ ಹೌದ್ರಿ.
ಹ್ಞೂ
ಎಲ್ಲರಿಗೂ ರಿಸಲ್ಟ್ ಬಂದೈತ ಅಂತ ಐತ್ರಿ.
ಏನು ಮಾಡ್ದೇವ ಲಕ್ಷ್ಮಿ ಇರ್ಲಾಕ ಒಂದು ತಿಂಗಳ
ಮತ್ತ ಮಗ ಉದ್ದ ಬೇಕಂದ್ರ ಇರ್ಲೇಬೇಕಲ್ರಿ ಅಜ್ಜರ, ಇರ್ತೀನಿ ತಗೋರಿ.
ಇರ್ತೀರ? ಹಾಂ, ಏರ್ರಿ ಹಂಗಾರ.
ಹಾ
ಅದಕ್ಕೆ ಹೇಳಿಲ್ಲ ನಿನಗೆ, ನಿನ್ನ ಗಂಡ ಹಿಮಾಲ್ ತರೋದ್ರಾಗ ಅವ ಬಂದ್ಗಳೇ ಹಿಮಾಲ್ ತಂದು ಕೊಡ್ತಾನಲ್ಲ, ಹೇಳ್ಬಿಡು ಅವಂಗ.
ಅಂದ್ರ ನನ್ಗೂ ಬಟ್ಟಿ ತಂದಿಲ್ರಿ, ನನ್ ಮಗನೂ ಬಟ್ಟಿ ತಂದಿಲ್ಲಲ್ರಿ.
ಇಲ್ಲಿ ಯಾವಾರ ಇರ್ತಾವ ಕೊಡ್ತೀನಿ ಹೇಳ ಅಲ್ಲಿ ಗುಡ್ಯಾಗ.
ಯಾವ ಇರ್ತಾವ್ರಿ?
ಆ ರಗಡ್ ಮಂದಿ ಇಟ್ಟು ಇಟ್ಟು ಹೋಗಿರ್ತಾರ, ಹಂಗೆ ಕೈಚೀಲಗಳು ಬಿಟ್ಟು ಹೋಗಿರ್ತಾರ.
ಹೌದ್ರಿ. ಅಂದ್ರ ನನ್ ಗಂಡನ್ ಜೋಡಿ ಹೋಗ್ ಬರ್ತಿದ್ದೆ ರೀ ನಾನು ನನ್ ಮಗನ್ ಬಿಟ್ಟ. ನಾಳೆ ಬಂದ್ ಮತ್ತ್ ಇಲ್ಲಿ ಇರ್ತಿದ್ದೆ ಅಂತ ನಾನ್ ಹಂಗಂತೀರಿ.
ಮತ್ತೆ ಯಾಕೆ ಆದಾಗದ ಮಾಡ್ತಿ? ಹ್ಞೂ ಬಂದಿದ್ದು ಬರ್ದು ಬಂದು ಇದ್ದೇ ಬಿಡು.
ಆಯ್ತೇಳ್ರಿ, ನನ್ ಗಂಡಗೆ ಹೇಳ್ಬಿಡ್. ಆಯ್ತೇಳ್ರಿ, ನನ್ ಗಂಡಗೆ ಹೇಳ್ತೀನ್ರಿ ಬಟ್ಟಿ ತಂದ್ ಕೊಡು ಅಂತಂದ್.
ಹಾಂ ಹಾಂ ಬಟ್ಟೆ ತಂದು ಕೊಡು ಅಂತೇಳು, ಹೋಗತ್ತೇಳ ಅವಂಗ.
ಆಯ್ತೇಳ್ರಿ, ಹಂಗ ಮಾಡ್ತೇನ್ರಿ.
ಆಯ್ತಿಲ್ಲ, ಆಟ ಮಾಡಿ.
ಹಾ
ಭಾಳ ಚಿಂತೆ ಮಾಡಂಗೆ ಕಾಣತ್ತಂಗಿ ನೀ.
ಹೌದ್ರಿ ಅಜ್ಜರ, ಭಾಳ ಚಿಂತಿ ಮಾಡ್ತೀನ್ರಿ. ನನ್ಗ ನನ್ ಮಗಾರ ಗಿಡ್ಡದನ, ನನ್ ಗಂಡಾರ ಕೆಲ್ಸ ಕರೆಕ್ಟ್ ಮಾಡಲ್ಲ, ಭಾಳ ಚಿಂತಿ ಮಾಡ್ತೀನಿ.
ಕುಡಿತಾನ ನಿನ್ನ ಗಂಡ ಜರ?
ಜರ ಜರ ಕುಡಿತಾನ್ರಿ ಅಜ್ಜರ.
ಕುಡಿತಾನ ನೋಡು, ಕೈ ತೋರ್ಸಿಗಿಲ್ಲ. ಹಾಂ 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 ಭಾಳ ಕಷ್ಟ ಮಾಡ್ಕೋತ ಬಂದೀವ ನೀ.
ಹೌದ್ ಹೌದ್ರಿ, ಭಾಳ ಕಷ್ಟ ಅದ್ರಿ.
ಹಾಂ, ಭಾಳ ಕಷ್ಟ ಅದ ನಿನಗೆ. ಅದಕ್ಕೆ ಅದು ಎಲ್ಲ ಪರಿಹಾರ ಮಾಡೋಣ ಹೇಳಿ ಈಗ. ಹಾಂ ಹ್ಞೂ ನೀ ಎಲ್ಲ ಭಾಳ ನಂಬ್ತಿ ಮಂದಿನ.
ಹಾ ರೀ, ಹೌದ್.
ನಿನ್ನ ಮಂದಿ ಅಂಕಾರ ನಂಬುದಿಲ್ಲ ಒಟ್ಟೆ ಯಾರು ಯಾರ್ಯಾರು ನಂಬುದಿಲ್ಲ, ನೀ ಎಲ್ಲರೂ ನಂಬ್ತೀವ.
ಏ ಖರೆ ಖರೆ ಐತಿ.
ಏನು ಮಾಡ್ತಿ ಅಂದ್ರೆ ನರಗಳು ಇರ್ತಾವಲ್ಲಿ, ಎಲ್ಲೆಲ್ಲಿ ಹೆಂಗೆ ಇರ್ತಾವ ಅಂತ ಹೇಳಿ ನೋಡ್ತೇವೆ ನಾವು.
ಏ ಹಿಂಗ್ಯಾಕ್ ಕೊಡತ್ರಿ ಅಜ್ಜರ? ನರಗಳ ನೋಡ್ತೀರಿ?
ಹಾಂ ಮತ್ತು ಏ ನೋಡ್ಬೇಕಾದವು.
ಹಂಗ್ಯಾಕ್ ನರ ನೋಡ್ತೀರಿ?
ಹ್ಞೂ
ನಾನು ಇಷ್ಟು ಮಂದಿಗ್ ನಂಬ್ತೀನಿ ನೋಡ್ರಿ ಅಜ್ಜರ, ನನ್ಗ ಮೋಸ ಮಾಡ್ತಾರ ನೋಡ್ರಿ.
ನಂಬುತ್ತಿದ್ದೀ, ನಿನಗೆ ನಂಬೋರು ಯಾರೂ ಇಲ್ಲಲ್ಲ.
ಹಂಗೆ ಆಗೇತ್ ನೋಡ್ರಿ. ಎಲ್ಲಾ ಬಟ್ಟಿ ಕೊಡ್ಸೀನ್, ಊಟ ಮಾಡ್ಸೀನ್, ಎಲ್ಲಾ ಮಾಡ್ಸೀನ್ ಅಂದ್ರು ಅವ್ರ ನಂಗ್ ನಂಬೇ ಇಲ್ಲ ನೋಡ್ರಿ.
ಅದಕ್ಕೆ ಹೇಳ್ತೀನಿ, ಹೌದು ಎಲ್ಲ ಮಾಡಿ ನೋಡುವ, ಈಗ ನಿನ್ನ ನಂಬೋರು ಯಾರೂ ಇಲ್ಲ.
ಹಂಗೆ ಆಗೇತಿ.
ಒಬ್ರಿಗೊಂದು ಇಟ್ಟು ರೊಕ್ಕ ಕೊಟ್ಟಿದ್ದೀವಿ, ಹೊಳ್ಳಿ ಬಂದೇ ಇಲ್ಲ.
ಹೌದ್ರಿ ಅಜ್ಜರ, ನನ್ ಗೆಳತಿ ಕೊಟ್ಟಿನ್ರಿ ಒಂದ್ ಲಕ್ಷ ರೂಪಾಯಿ ರೀ, ತಗೊಂಡ್ ಓಡೇ ಹೋಗ್ಬಿಟ್ಟಾಳ್ರಿ.
ಹ್ಞೂ ಹಾಂ ಮತ್ತು
ಅದು ನನ್ ಗಂಡನ್ ತುಡುಗಿಲ್ಲೇ ಕೊಟ್ಟಿನ್ರಿ.
ಎಲ್ಲ ಇವನ ಆಕಿ ಬಂದೇ ಇಲ್ಲ, ಹೊಳ್ಳಿ ಬಂದೇ ಇಲ್ಲ.
ಬಂದೇ ಇಲ್ರಿ ಅಜ್ಜರಿ.
ಹಾಂ
ನಾ ಸಕ್ರಿ ಡಬ್ಬ್ಯಾಗ ಜೀರ್ಗಿ ಡಬ್ಬ್ಯಾಗ ಇಟ್ಟ ಇಟ್ ರೊಕ್ಕ ಮಾಡಿದ್ದೇರಿ.
ಹಾಂ ಹಾಂ ಅಂದ್ರೆ ನರ ಅದಾವಲ್ಲ, ಅದು ನರಗಳು ಎಲ್ಲೆಲ್ಲಿ ಯಾವ್ಯಾವ ಅದಾವ ನೋಡ್ಬೇಕಾಕದ.
ಹಿಂಗ್ಯಾಕ್ರಿ ಅಜ್ಜರ, ಹಿಂಗ್ಯಾಕ್ ಮುಟ್ಟಾತ್ತೀರಿ? ಹಾ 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 ಹಾ
ಅದಕ್ಕೆ ಇಲ್ಲಿ ನರ ಅದಾವ ನೋಡಿ, ಇಲ್ಲಿ ಅದಾವ ಇಲ್ಲ ಏಸ್ ನರಗಳು ಹೆಂಗೆ ಹೆಂಗೆ.
ಅದಾವ ಅದಾವ್ರಿ.
ಅದಕ್ಕೆ ನಿನ್ ಕಷ್ಟ ಬರ್ಲಾಕತ್ತದ ಇದೆಲ್ಲ ನೋಡ್ಲಾರ್ಕೆ.
ಹೌದೌದ್ರಿ, ನೀವು ಭಾಳ ಶಾನೆ ಅದಿರಿ ನೋಡ್ರಿ ಅಜ್ಜರ.
ಅದಕ್ಕೆ ಅದಕ್ಕೆ ಹೇಳಿನ ನಿನ್ಗೆ, ಇವತ್ತೊಂದು ದಿವ್ಸ ಇರು, ಅದು ಬರಬರಿ ಹಾಕದಾಗದ.
ಹಾ
ಹಾಂ ಅವನು ಉದ್ದಕ್ಕನ, ನಿಂದು ಉದ್ಧಾರ ಹಾಕದ.
ಆಯ್ತ್ ಹೇಳ್ರಿ ಅಜ್ಜರ. ನಿಮ್ದ ನಮ್ ಬಂದಿನ್ ನೋಡ್ರಿ, ನೀವೇ ಎಲ್ಲಾ ನಮ್ ದಾರಿ ತೋರ್ಸ್ಬೇಕ್ ನೋಡ್ರಿ.
ಹ್ಞೂ ಯಾಕೆ ಹೋಲಕ್ಕ ಈ ತಿಂಗಳದಾಗ ದಾರಿ ತೋರ್ಸೇ ಬಿಡ್ತೀನಿ ನಾ, ಆಯ್ತಿಲ್ಲ?
ನಮ್ ಓಣ್ಯಾಗ ಎಲ್ಲಾರು ಹೇಳ್ತಾರಿ. ಹಾ ತೋರ್ಸಾತ್ರಿ. ಹಾ ರೀ.
ಹ್ಞೂ.
ಏನಪ್ಪ ಎಲ್ಲಿ ಅಂಗಡಿನೇ ಇಲ್ಲಿ, ಎಲ್ಲಿ ವಿಮಲ್ ಅದ ಹೋ ಮಾರ. ಕಾಕಾರ ಏನ್ರಿ ಇಲ್ಲಿ ವಿಮಲ್ ಎಲ್ಲಿ ಸಿಗ್ತಾವ್ರಿ? ಇಲ್ಲಿ ಅಂಗಡಿನೇ ಇಲ್ಲಿ ಇಲ್ಲಿ ಎಲ್ಲಿ
ಅಂಗಡಿ ಇದ್ರಿ ಹಿಮಾಲಯ ಸಿಗ್ಬೇಕಲ್ಲ ನಿನಗೆ.
ಅಂಗಡಿ ಇಲ್ರಿ?
ಎಲ್ಲಿದ ಅಂಗಡಿ
ಮತ್ತೆ ಇಲ್ಲಿ ಎಲ್ಲೇ ಅದಾವ ಅಂತ ಹೇಳಿದ್ರಲ್ಲ,
ಅಂದೆ ಮತ್ತೆ ಹಾದಿ ತರ್ಲಿಲ್ಲಲ್ಲ ಮತ್ತೆ.
ಮತ್ತೆ ಹೆಂಗೆ ರೀ ಕಾಕಾರ ಹೇಳ್ರಿ ತೋರಿ ನಿಮ್ಮ ರೊಕ್ಕ.
ಹಂಗೆ ಹಿಂಗೆ ನೋಡಿ ತಂದು ಕೊಡ್ದೆ ನೋಡಿ ಮತ್ತೆ.
ಅದಕ್ಕೆ ಏನು ಮಾತಾಡ್ದಿ?
ಮಾತಾಡಿದರಿ ಇರೋನ ಅತ್ತಾರಿ ಸ್ವಾಮಿಗಳು. ಮತ್ ನೀವ್ ಹೋಗಿ ನನಗ ಬಟ್ಟಿ ತಂದ್ ಕೊಡ್ತೀರೇನ್ ನೋಡ್ರಿ ಮತ್ತ.
ಈಗ ಒಂದು ಕೆಲಸ ಮಾಡಿ, ಬಟ್ಟೆ ಅದು ಎಲ್ಲ ರೆಡಿ ಮಾಡ್ಕೊಂಡು ತಂದು ಇರಾಕ್ತೈತಿ ನೀ.
ಅದೇ ಹೇಳತ್ತಿದ್ದರಿ ಬ್ಯಾಡವ ಇವತ್ತಿಂತ ಚಾಲು ಮಾಡ್ಬಿಡೋಣ ಅಂದಾರ.
ಈಗ ಇವತ್ತೊಂದು ದಿನ ಹೋಗಿ ಎಲ್ಲ ಅರ್ಬಿ ರೆಡಿ ಮಾಡ್ಕೋತೇವ್ರಿ. ಒಂದು
ಅರ್ವಿ ರೆಡಿ ಮಾಡ್ಕೊಳಕ್ಕೆ ಏನದು ನೀನ? ಈಗ ನೀ ಬ ಹೋಗಿ ತೊಗೊಂಡು ಬಂದ್ಬಿಡು, ಅವ್ರು ಚಾಲು ಮಾಡಿ ದಗದ. ಇವತ್ತಿನ ಚಾಲೂನೇ ದಗದ.
ಇಲ್ರಿ, ಒಂದು ಸ್ವಲ್ಪ ನಂದು ಅರ್ಬಿ ಅದು ತಯಾರು ಒಗ್ಯಾನದು ಒಗಿಲ್ರಿ ಆಕಿ.
ಒಗದಿಟ್ಟ ಆತ ತೊಗೊಂಡು ಬರೋದು ಅಟ್ಟೆ ಆತು ನೀನು ದಗದ.
ಇಲ್ಲ ನಾನು ಒಗದಿಲ್ರಿ ಆಕಿ, ಹಂಗೆ ಬಂದಾಳ್ರಿ ಇವತ್ತು.
ಹೇಳಾಳ ನನಗೆ ನನ್ನ ಮುಂದೆ.
ಇವತ್ತು ಒಂದು ದಿನ ನಾಳೆ ತಂದು ಬಿಡ್ತೀನಿ ನೋಡ್ರಿ ನಾ. ಇವತ್ತೊಂದು ದಿನ ಅವ್ನಿಗೆ ಇಟ್ಕೊಂಡು ಕುಂದ್ರಿ.
ಹಂಗಲ್ಲ ಅದು, ಇವತ್ತೇನು ಬಂದು ಕಾಲ ಹಾಕಿರ್ಲ ಚಾಲೂನೇ ದಗದೀಗ ನಮ್ದು.
ಹ್ಞೂ
ಈಗ ಚಾಲು ಮಾಡ್ಬಿಡ್ತಾರತ್ರಿ ಅವ್ರು.
ಹ್ಞೂ
ನಾಳೆಗೆ ತಂದು ಬಿಡ್ತೀನಿ ರೀ ಒಂದು ವಾರ.
ಮತ್ತೆ ನಮಗೆ ಮತ್ತೊಂದಿನ ಹೆಚ್ಚು ಹೊಕ್ಕದ ನಮಗೆ. ಅದಕ್ಕೆ ಈಗ ಹೆಂಗೂ ಔಷಧಿ ವ್ಯವಸ್ಥೆ ತಯಾರು ಮಾಡೀನಿ, ಈಗ ಚಾಲೂನೇ ಮಾಡಿಬಿಡು ದಗದ.
ಹ್ಞೂ ಅಂದ್ರೆ ಇವತ್ತೇ ಬಿಟ್ಟು ಹೊಲ್ರಿ ನನ್ನ ನಿಂತೀವಿ ಸ್ವಾಮಿಗಳು, ಇವತ್ತು ಹೆಂಗೆ ಬಿಟ್ಟು ಹೊಲ್ರಿ ನಾ?
ಹಾಂ, ಇವತ್ತೇ ಬಿಟ್ಟು ಹೋಗ್ಬೇಕು. ಎಲ್ಲಿ ಇವನು ಅದಕ್ಕೇನಾಕದ, ಹುಡುಗ ಉದ್ದಾಗಬೇಕಿಲ್ಲ ಮತ್ತೆ ಅದು ಬೇಕು.
ಇವತ್ತ ನಮ್ಮ ಹುಡುಗ ಇಟ್ಟು. ಹ್ಞೂ ರೀ,
ಹೆಂಗೆ ಬಿಟ್ಟು ಹೋಗ್ಲಿ ಅಂದ್ರೆ ಏನು ಹೇಳ ನಿನಗೆ?
ಇವತ್ತು ಒಂದು ದಿನ ಕರ್ಕೊಂಡು ಹೋಗ್ತೀನಿ ರೀ, ನಾಳೆಗೆ ಬೇಕಾದ್ರೆ ತಂದು ಬಿಡ್ತೀನಿ ತೋರಿ.
ಏನಿಲ್ಲ,
ಯಪ್ಪ ನಾ ಇರಲ್ಲ, ಅವ ನಾ ಇರಲ್ಲ, ನಾ ಇರಲ್ಲ.
ಯಾಕಪ್ಪ ಏನಾಯ್ತ? ಒಲೆನಾತನಲ್ರಿ.
ಅವ ಒಲ್ಲೆಲ್ಲತ್ತಾನ ರೀ ಒಬ್ಬನೇ, ಅದಕ್ಕೆ ನಾಳೆಗೆ ಬರ್ತೇವೆ ನೋಡ್ರಿ ಸ್ವಾಮಿಗಳು.
ಹಿಂಗೆ ಮಾಡು, ಇವನೊಬ್ಬರೇ ಬಿಟ್ಟು ಹೋಗು, ನಾಳೆಗೆ ತಂದ್ಬಿಡು.
ಹಾಂ
ಆ ನಿನ್ನ ಹೆಂಡ್ತಿ, ಹಾಂ ನಿನ್ನ ಹೆಂಡ್ತಿ ನಾಳೆ ತಂದ್ಬಿಡು, ಅರಿಬಿ ಬರ್ಬಿ ಕೊಟ್ಟು.
ನಾಳೆಗೆ ರೀ. ಏ ಇಲ್ಲ ಬಾ, ಇವತ್ತು ಇರೋತ್ ಹೇಳತ್ತಾರ ಸ್ವಾಮಿಗಳು, ನಿನಗೆ ಒಂದು ಸ್ವಲ್ಪ ಉದ್ದ ಮಾಡ್ತಾರತ್ತಲೇ.
ಹ್ಞೂ ನಾವ್ ಅಲ್ಲ. ಬ್ಯಾಡ ಅಣ್ಣ, ಇಟ್ಟೇ ಇರ್ಲಿ, ಬ್ಯಾಡ
ಹಾಂ ಏನಿ ಭಾಳ ಗಿಡ್ಡದೀವಿ ಲೇ, ಜರ ಉದ್ದಾಗ
ಬ್ಯಾಡ, ನಾ ಇಲ್ಲೇ ಹೊಯ್ಕೋತ ಅಳ್ತೀನಿ ನೋಡು.
ಏ ಅನಬಾರ್ದು ಒಲೆ ಹಂಗ.
ಅಲ್ಲ ನಾವ್ ಅಲ್ ಮತ್ತೆ
ನಾ ಹೇಳಿದ್ರೆ ಕೇಳ್ತಿಲ್ಲ.
ಹಂಗ್ ಮಾಡ್ಬೇಡಪ್ಪ, ನಾಳೆ ಬರ್ತೀವಿ, ಇವತ್ತೊಂದಿನ ಇರು.
ಐದುವರೆ ಫೂಟ್ ಆಗ ಒಲೆ, ಐದುವರೆ ಫೂಟ.
ಅವ ಎಲ್ಲ ಸುಳ್ಳು ಹೇಳಕತ್ತಾನ, ಆಗಲ್ಲ ಹೇಳಣ್ಣ.
ಹಾಂ ಏ ಆಗ್ತುಲೇ, ಏನ ವಯಸ್ಸೈತಿ ನಿನಗೆ.
ಐದೂವರೆ ಫೂಟ್ನು ಆಗಲ್ಲ, ಏನೂ ಇಲ್ಲ. ಹ್ಞೂ ಆಗಲ್ಲ.
ಅವರು ಏನ ಜರ ಜಡಿ ಬೂಟಿ ಏನೋ ಔಷಧ ಕೊಡ್ತಾರತ್ತ, ಸ್ವಲ್ಪ ಉದ್ದ ಆತೀನಿ.
ಹ್ಞೂ
ಉದ್ದ ಆದಪ್ಪ ಅಂತಂದ್ರೆ ಹ್ಞೂ ನೀನು ಪೊಲೀಸ್ನ್ಯಾಗ ಭರ್ತಿ ಮಾಡ್ಬೇಕಂತ ಆಸೆ ಐತುಲೇ ನಂದು.
ಉದ್ದ ಆದಪ್ಪ ಅಂದ್ರ ಚಲೋ ಅನ್ಸತ್ತಪ್ಪ.
ಹ್ಞೂ
ಏನು ಇವತ್ತೊಂದು ದಿನ ಇರು ಇಲ್ಲಿ.
ಅದಕ್ಕೆ ನೀ ಇರು, ಇಲ್ಲೇ ಇರು.
ಇರ್ಲ.
ಹ್ಞೂ
ಹಾಂ ಇವತ್ತೊಂದು ದಿನ ಇರು, ನಾಳೆಗೆ ನಿಮ್ಮ ಮಮ್ಮಿ ಬರ್ತಾಳ, ತಂದು ಬಿಡ್ತೀನತ್ತ.
ಹ್ಞೂ
ಹ್ಞೂ
ಆಯ್ತು.
ಹಾಂ
ಹ್ಞೂ
ಹ್ಞೂ ಅವ್ರು ಹೋಗಿ ಬರ್ತಾರ, ಅರ್ಬಿ ಒಳಗೆ ತೊಗೊಂಡ್ ಬರ್ತಾರ.
ಹುಷಾರ ಅಪ್ಪ, ಕಾಡ್ಸಕ್ ಹೋಗ್ಬೇಡ ಅವ್ರಿಗೆ ಅಜ್ಜರ್ಗೇನ.
ಹ್ಞೂ ಹ್ಞೂ
ನಾಳೆ ಬರ್ತೀನ.
ಸ್ವಾಮಿಗಳ ಇವತ್ತೊಂದು ದಿನ ಇಟ್ಕೋರಿ ನೀವು.
ಹ್ಞೂ
ಹಾಂ ರೀ
ಹ್ಞೂ
ಇಟ್ಕೋತಿ, ಹೋಗಿ ಬರ್ರಿ.
ತಿನ್ನಾಕ ಏನಾರ ತರ್ಲೇನಪ್ಪ, ಏನಾರ ಮಾಡ್ಕೊಂಡ್ ಬರ್ಲಿ?
ನಾವು ಹೋಗ್ಬರನ್ರಿ.
ಬರಾಕರ ತಂಬ ಮಮ್ಮಿ.
ಹೌದಾ, ಆಯ್ತಳಪ್ಪ,
ಹ್ಞೂ ಹ್ಞೂ
ಆಗ ಏನ್ರಿ ಆದ್ರ ನನ್ನ ಫೋನ್ ನಂಬರ್ ನೆನಪೈತಿಲ್ಲ ನನಗೆ?
ಏನಾರ ಹೋಳ್ಗಿ ಅದ ಒಂದ್ ಮಾಡ್ಕೊಂಡ್ ಬರ್ತೀನಿ.
ಹ್ಞೂ double nine eight zero seven three nine one.
ಏನೈತೆ ಹೇಳ ನನ್ನ number? ಹ್ಞೂ ಹ್ಞೂ ಫೋನ್ ಹಚ್ಚು, ನಾ ಬರ್ತೀನಿ.
ಹ್ಞೂ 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 ಅಪ್ಪ
ಏನು ಏ ಸ್ವಾಮಿಗಳ
ಹೋಗಿ ಬರ್ರಿ, ಹೋಗಿ ಬರ್ರಿ.
ನಾನು ಬರ್ತೀನಿ.
ಇರಾಪ, ಏ ಇರು ಅಲ್ಲೇ
ಹಾಂ ಹಾಂ
ಏ ಇರು ಅಲ್ಲಿ, ಇವತ್ತು ಒಂದು ಹೋಗಿ ಬರ್ರಿ ಅವರು.
ಇವತ್ತಿರು, ನಾಳೆ
ಹ್ಞೂ
ನಾಳೆಗೆ ನಿಮ್ಮ ಮಮ್ಮಿ ಇರ್ತಾಳ,
ಬರ್ತೀನ. ಏನು ಮತ್ತೆ ಬಂದು ನೋಡಿ ಹೋಗ್ತೀನಿ ನನಗೆ ದಿನ.
ಹ್ಞೂ ಹ್ಞೂ ಆಯ್ತು.
ನಿಮ್ಮ ಮಮ್ಮಿ ನಾಳೆಗೆ ಇರ್ತಾಳ ಇಲ್ಲೇ.
ಹ್ಞೂ
ಹ್ಞೂ
ಅದಕ್ಕೆ ನೀ ಇರು ಇವತ್ತು ಒಂದು ದಿವಸ.
ಹ್ಞೂ
ಆಯ್ತಳಪ್ಪ, ಅಡ್ಗೆದ ಎಲ್ಲಾ ಮಾಡ್ಕೊಂಡ್ ಬರ್ತೀನಿ. ನಾನು ಇರು,
ಹಾ ನೋಡಲ್ಲಿ ಬಾಯ್.
ಬಾ ಹೋಗೋಣ ಬಾ, ನಡ್ಲ.
ಅಳ್ಬೇಡ ಅಪ್ಪ, ಕಾಡಿಸ್ಬೇಡ ಅಜ್ಜರ್ಗೆ.
ಇವತ್ತಿನಿಂದ ಸ್ಟಾರ್ಟ್ ಮಾಡೋನು ಬರಾಬರಿ ಯಾಕತ್ತಾಗದ.
ಹ್ಞೂ ಹ್ಞೂ
ಏನು ಹೇಳ್ತೀನಿ? ಹ್ಞೂ ಎಷ್ಟು ಉದ್ದ ಆಗ್ಬೇಕತ್ ಮಾಡೀನಿ?
ಮತ್ತೆ ನಾ ಆರು ಪೂಟ.
ಆರು ಫೂಟ್ ಆಗ್ಬೇಕತ್ತಿ.
ಹಾಂ ಹಾಂ ಮತ್ತೆ.
ಬಾ ಇಲ್ಲಿ. ಹಾಂ, ಇದು ಆರು ಫೂಟಿಂದ ಇದು.
ಹಾಂ ಮತ್ತೆ.
ಇದು ಹಿಡೀಲಿ, ನಾನು ಎಲ್ಕಿಸ್ತೀನಿ ಹಿಡಿಯು.
ನನ್ಕಾಲ್ ಮತ್ತೆ.
ಅರೇ ಅಲ್ಲ, ಜೋತ್ ಬಿಡು ಕಾಲ, ಕೈ ಬಿಡಬೇಡ. ಏ ಕೈ ಬಿಡಬೇಡ, ಕೈ ಬಿಡಬೇಡ.
ಬ್ಯಾನಲ್ಲ ಮತ್ತೆ.
ಏ ಆಚೆಗೆ ಹಿಡಿದು ಹೋದ್ ಬಿಡು.
ಮತ್ತೆ ಆಯ್ತು ಮತ್ತೆ.
ಚಿತ್ತ ಚಿತ್ತ ಬೀಳ ಮಗನ. ಹಾ ಬೀಳ್ ಚಿತ್ತಿ ಸೀದಾ.
ಮತ್ತೆ ಬ್ಯಾನಲ್ಲ ಮತ್ತೆ.
ಹಾ ಮತ್ ಉದ್ದ ಆಗ್ಬೇಕಲ್ಲ ಮಗನ, ಉದ್ದ ಆಗ್ಬೇಕಲ್ಲ ಮಗನ, ಉದ್ದ ಆಗ್ಬೇಕಲ್ಲ.
ಮತ್ತೆ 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 ಮತ್ತೆ
ಕೈ ತಾಲಿ, ಕೈ ತಾಲಿ, ಅದೊಂದು ತಾಲಿ.
ಕೈ ತಗೋ ಮತ್ತೆ. ಇದು ಹಿಡಿ ಮತ್ತೆ. ಅವ್ವ ಮತ್ತೆ ಅವ್ವ ಅವ್ವ
ಉದ್ದ ಉದ್ದು ಮಗನ, ಐನೂರು ಫೂಟ್ ಆಗ್ಬೇಕಲ್ಲ.
ಸಾಕು ಮತ್ತೆ. ಮತ್ತೆ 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 ವಾಲ್ ಮತ್ತೆ ಅವ್ವ ಬ್ಯಾಡ ಮತ್ತೆ.
ನನಕ್ಕಿಂತ ಉದ್ದ ಹಾಕಿ ಒಲೆ ನೀ. ಏ ಬ್ಯಾಡ ಹ್ಯಾಂಗ ಒಲೆ, ನನಕ್ಕಿಂತ ಉದ್ದ ಹಾಕಿ. ನಿಮ್ಮ ಅಪ್ಪ ನಿಮ್ಮ ಹೇಳ್ಯಾರ, ನಿಮ್ಮ ಅವರು ಬಂದು ಒಂದು ತಿಂಗಳು ಇರಕದ.
ಬ್ಯಾಡ ಮತ್ತೆ. ಹಾ
ತಡಿ ಒಲೆ,
ಮತ್ತೆ ಅವ್ವ ಮತ್ತೆ ಮತ್ತೆ
ಏ ತಡಿ ಒಲೆ, ತಡಿದಾರ ತಡಿ ಒಲೆ.
ಮತ್ತೆ ಬ್ಯಾಡ ಮತ್ತೆ.
ಉದ್ದ ಆಗಜ್ಜರ, ಉದ್ದ ಆಗ್ಬೇಕಲ್ಲ ಒಲೆ. ಹ್ಞೂ ಹೇಳು.
ನನ್ನ ಬಂದೂಕ್ ನೇನು ಗೋಳಿ ಬಾದ ಅಲತ್ತಾವ.
ಅಲ್ಲೇನು ಬಾಳ ಅಕ್ಕವು ಮಗನ, ಉದ್ದ ಆಗ್ಬೇಕಲ್ಲ ಒಲೆ, ಉದ್ದು ಒಲೆ, ಉದ್ದು ಒಲೆ.
ಮತ್ತೆ ಮತ್ತೆ ಇನ್ನೊಮ್ಮೆ ಇನ್ನೊಮ್ಮೆ ರಿಪಲ್ ಸಿಗಲ್ ಮತ್ತೆ ಅದು.
ಏನಾಗೋದ ಕೈತಾಲಿ, ಉದ್ದ ಆಗ್ಬೇಕಲ್ಲ ಒಲೆ. ಹೋ ಹ್ಞೂ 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 ಏ ಮಗನ, ಇನ್ನ ಜೊತೆ ಬೀಳಿ ಬತ್ ಪಟ್ಟಿ ತಳಗಿಳಿದು.
ಅವ್ವ ಅವ ಮತ್ತೆ ಇಲ್ಲೇ ಹೇಳ್ತೀನಿ. ಈ ಕಡೆ ಅಂತೆ ಈ ಕಡೆ
ಈ ಕಡೆ ಜೊತೆ ಬೀಳು, ಆ ಕಡೆ ಬೀಳು. ಹಾಂ ಹ್ಞೂ ಹಾಂ ಹ್ಞೂ ಹಾಂ ಈಗ ಬರಾಬರಿ ಆಯ್ತು.
ಆ ಆ ಮತ್ತೆ ಹೋದು
ತೆಳಗೆ ತೆಳಗಿಳಿದು ಇದಕ್ಕೆ ಜೋತ್ ಬಿಡಿ.
ಗೋಳಿ ಎಲ್ಲ ಹೋದು
ಹ್ಞೂ ಹೋಲಿ ಬಾ, ತರ್ಸೋಣ ಮತ್ತೆ ಗೋಳಿ.
ತರ್ತೀಯ ಮತ್ತೆ ಗೋಳಿ?
ಹಾಂ ತರ್ತೀನಿ ಬಾರೋ ಅಲ್ಲೇ ಬಾ. ಈಗ ಔಷಧ ಕೊಟ್ಟು ಗೋಳಿ ತಾನೇ ತಯಾರಕ ಬಾ. ಹಾಂ ಜೋತ್ ಬೀಳಕ್ಕೆ ಅಲ್ಲಿ ಜೋತ್ ಬೀಳು, ಹಿಡಿ ಜೋತ್ ಬೀಳಿ ಈಗ ಪೂರಾ ಜೋತ್ ಬೀಳು.
ಅಯ್ಯೋ ಮುತ್ತೆ ಹಿಡಿ.
ಅದನ್ನ ಕ ಅದನ್ನ ಕಂಬ ಹಿಡುದು ಅಂದ್ರೆ ನಮ್ಗೆ ಇದು ಹಾಕಿದ ಉದ್ದ.
ಹ್ಮ್ ಹ್ಮ್
ಜೋತ್ ಬೀಳಿ ಈಗ. ಹಾಂ ಹಿಡಿಯೋದ್ರ ಮತ್ತಿಗೆ ಹಾಕ ಬಿಡು ಜೋತ್ ಜೋತ್ ಬಿಳಿ ಈಗ. ಹಾಂ ಅಟೆ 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 ಜೋತ್ ಹೇಳ್ತಾರ.
ಮುತ್ತೆ ಸಾಕು ಮುತ್ತೆ
ಹಾಂ ಸಾಕಂದ್ರೆ ಉದ್ದ ಹಂಗಾಗುದು ಒಲೆ.
ಸಾಕು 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 ಇನ್ನೊಂದ್ ಸ್ವಲ್ಪ ಎತ್ತು
ಹಾಂ ಇನ್ನೊಂದು ಸ್ವಲ್ಪ. ಹಾಂ ಏನು ಎತ್ತಿದ್ವಿ ಒಲೆ ನೀನು? ಕಿಂಟಲ್ ಬ್ಯಾರದಿ ಒಲೆ ನೀ ಹೆಂಗೆ ಎತ್ತಿ ಮತ್ ಬಿಡ್ಲೆ ಒಂದು.
ಎತ್ತು ಮುತ್ತೆ ಮುತ್ತೆ ಎತ್ತು ಎತ್ತು ಮುತ್ತೆ ಎತ್ತು
ಏನು ಮಗನ, ಏನು ಏನು ಎತ್ತಿ ಆಗುದಿಲ್ಲ ಮೊಮ್ಮಗನೇ. ಬಾಲಿ.
ಎಲ್ಲಿ ಪಿಂಡ ಮುತ್ತೆ?
ಹಾಂ ಇಲ್ಲಿ ಬಿಡು, ಅಲ್ಲಿ ನೀವು ಬೋದಾನ ಬಾಲಿ, ಅವನ ಜೋಡಿನೇ ಮಾಡಿಸ್ತೀನಿ ಬರಬರಿ.
ಇನ್ನೊಬ್ಬ ಅದಾನ.
ಹಾಂ ಅದಾನ ಬಾ ಬಾ ಮೊಮ್ಮಗನೇ. ಹ್ಞೂ ಏರ್ ಬಡ ಬಡ, ಏರ್ ಏರ್ ಮಗನೇ ಬಡ ಬಡ ಏರ್ ಪಟ್ ದಡ ಮುಕ್ಕಳು ಹರಿತಾನ ನೋಡು ಹಂಗೆ ಮೂಸ.
ಇದು ಮುತ್ತೆ. ಆಯ್ತು ಮುತ್ತೆ
ಏರ್ ಮಾಡ.
ಆಯ್ತು ಮುತ್ತೆ ಮುತ್ತೆ ಆ ಮುತ್ತೆ ಆಯ್ತು ಮುತ್ತೆ.
ಹ್ಞೂ ಗುಂಡಿ ತಿರುಗಿ ಹಿಂಗೆ, ಗುಂಡಿ ತಿರುಗಿ ಹಿಂಗೆ, ಮ್ಯಾಲ ಗುಂಡಿ ತಿರು. ಹಾಂ ಗುಂಡಿ ತಿರು, ಹಾಂ ಗುಂಡಿ ತಿರು, ಹಾಂ ತಿರುಗಿ ಹಿಂಗೆ ಮುಂದಕ್ಕೆ.
ಹಾ ಹಾ ಎತ್ತಿದ್ರಲ್ಲೇನು ಮತ್ತೆ ತಿಳಿಬೇಕಾ ಮುತ್ತೆ
ಏ ಮತ್ತೆ ಇಳಿಬೇಕು ಮತ್ತೆ. ಹಾಂ ಇಳಿಬೇಕು, ಸೋತ್ ಬಿಡ್ಬೇಕು ಬಾ ಇಲ್ಲಿ. ಇಳಿ ಪಾಟ್ನಿ ಈ ಕಡೆ ಬಂದು
ಮುತ್ತೆ ಬಿತ್ತೀನಿ.
ಮತ್ತೆ ಇಳಿತ
ಏ ಮುತ್ತೆ ಮುತ್ತೆ ಇರ ಈಗ ಹಿಂಗ
ಹಾಂ ಮಗನ, ಐದೂವರೆ ಫೂಟು ಮಗನ.
ಹೌದ್ ಮತ್ತೆ.
ಹಾಂ ಮತ್ತೆ ಹಾಂ ಇವೆಲ್ಲ ಇದ್ದಿದ್ದಾರೆ ನೀನು ಕೂನದಿಲ್ಲ ನೋಡ್ದಿಲ್ಲ.
ಆತನ ಮತ್ತೆ ಮತ್ತೆ ಆಯ್ತು. ಹ್ಞೂ ಮತ್ತೆ
ಹಾಂ ಬಾ ಇಲ್ಲಿ, ಇಲ್ಲಿ ಒಂದೊಂದು ಬಾ ಇಲ್ಲಿ. ಚಪ್ಪಲ್ ಹಾಕೋ, ಪಟ್ ಪಟ್ ಬಾ, ಪಟ್ ಪಟ್ ಬಾ. ಹಾಂ ಬಾ ಇಲ್ಲಿ, ಇಲ್ಲಿ ಬಾ ಇಲ್ಲಿ.
ಇದೇನ್ ಮತ್ತೆ ಹಿಂಗ್ ಜಿಗಿಬೇಕ, ಹಿಂಗ್ ಹೋಗ್ಬೇಕ ಮತ್ತೆ.
ಹಾಂ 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 ಹತ್.
ಮತ್ತೆ ಸಾಕು.
ಏ ಶಂಬರ್ ಆಗ್ಬೇಕು.
ಆಯ್ತಾ ಮತ್ತೆ?
ಏ ಇಪ್ಪತ್ತಾಗ್ಯಾವ ಈಗ, ಶಂಬರ್ ಆಗ್ಬೇಕು ಮಗನ. ಹಾಂ ಹಾಂ ಏ ಶಂಬರ್ ಆಗ್ಬೇಕು ಮೊಮ್ಮಗನೇ.
ಮತ್ತೆ ಸಾಕು.
ಹಾಂ ಇಲ್ಲಿ ಈ ಕೈ
ಸಾಕ.
ಮಾತು ಸಾಕತ್ತೀರ ಮೊಮ್ಮಗನೇ.
ಆಯ್ತು ಮತ್ತೆ ಹೊಂಟೀನಿ.
ಹಾಂ ಚಲೋ ಶಂಬರ್ ಓಡ ಜೋತ್ ಬೆಳಿಗ್ಗೆ ಜೋತ್ ಬೆಳಿಗ್ಗೆ ಎರಡು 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 ಹಿಂಗೆ ಕತ್ತಕ ಹಾಕಿ ಜೋತ್ ಬೆಳಿಗ್ಗೆ.
ಆಯ್ತು ಮತ್ತೆ. ಮತ್ತೆ ಹೊಡಿಬೇಡ, ಒಂದೇ ಕೈ ಯಾರತ್ತಾವ
ಮತ್ ಮತ್ ಮಗನ ಮತ್ತೆ ಸೀದಾ ಸೀದಾ ಮಾಡ.
ಮತ್ತೆ ಸೀದಾನೆ ಐತಿ.
ಹಾಂ ಓ ಹಿಂಗೆ ಇದು ಮಾಡು, ಮೈ ಮೈ ಹೊಳಸಾಡು, ಮೈ ಹೊಳಸಾಡು, ಹ್ಞೂ ಮೈ ಹೊಳಸಾಡು.
ಆಯ್ತು ಮತ್ತೆ ಆಯ್ತು. ಹಾ ಆಯ್ತು ಮತ್ತೆ.
ಹಾಂ ಮಗನ ಮೈ ಹೊಳಸಾಡು ಮಗನ. ಐದು ಮತ್ತೆ ಮಾತಾಡ್ತಿ ಅಳ್ತಿ ಮಗನ. ಪಟ್ ಪಟ್ ಹೇಳಿ ಏನೋ ಭಾಳ. ಹಾಂ ಬಾಯಿನ ಪಾಟ್ನೆ.
ನೋಡಿ ಮತ್ತೆ
ಹಾಂ ಬಾಯ್ಲಿ ಇಲ್ಲಿ ಬಾ ಇಲ್ಲಿ.
ಜೋಕಾಲಿ ಮತ್ತೆ
ಜೋಕಾಲಿ ಅಲ್ಲ ಮಗನ, ಅಲ್ಲಿ ನಡಿ.
ಇವು ಮತ್ತೆ
ಅಲ್ಲಿಗೆ ತೈರಿ ಬಾಯಿಲಿ ಮೊದಲ, ನಾ ಎಲ್ಲಿ ಹೇಳ್ತೀನಿ ಅಲ್ಲಿ. ಬರೀ ಎಲ್ಲೇರಿ ಅಂದ್ರೆ ಹೆಂಗೆ ಓ ಮಗನೇ? ಏನು ಬರೋದು ಹತ್ತು ಅಲೆ.
ಹಪ್ಲೆ ಐದು ಚಕ್ರ ಬರತ್ತದ
ಹಾಂ ಏನು ಬರೋದಿಲ್ಲ ಕುಂದ್ರಿ ಈಗ, ತಾನೇ ಹೇಳ್ತದ ಮನುಷ್ಯ.
ಬೋಲೆ
ಹಾಂ ಬಿಡು, ಕೈಯ ಕೈ ಬಿಡು.
ಮತ್ತೆ ಬಡಿತು
ಅದ್ಯಾಕೆ ಬಡ್ದಿದ್ದು ಅಲ್ಲೇ ನೀ ನೀ ಬಡ್ಕೊಂಡಿದಿ. ಬಾಯ್ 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 ಬಾ.
ಆಯ್ತಾ?
ಹಾಂ ಮತ್ತೆ ಐದು ಸಲ ಆಗ್ಬೇಕವು.
ಅಲ್ಲ ನೋವಲ್ಲ
ಏ ಐದು ಸಲ ಆಗ್ಬೇಕು ಮಗನ.
ಅಲ್ಲಿ ನೋಡ ನಮ್ಮ ಹುಡುಗ ಹೆಂಗ್ ಮಾಡತ್ತಾನ ಕಾಕ.
ಇಲ್ ಬಿಡ್ರಿ, ಉದ್ದ ಕಾಣತನ್ರಿ ನನ್ ಮಗ.
ಏ ಎಲ್ಲಿ ಉದ್ದ ನೋಡಲ್ಲಿ, ಎಷ್ಟ್ ತ್ರಾಸ್ ಕೊಡತಾನ ಅಲ್ಲಿ.
ಇಲ್ರಿ, ಉದ್ದ ಆತನ್ರಿ, ಅದಕ್ಕ ತಾತ ಹಂಗ್ ಮಾಡಾತನ್ರಿ.
ಅಯ್ಯಪ್ಪ, ಬಾ ಇಲ್ಲಿ ಬಾ ಬಾ.
ಕಾಲು ಮುತ್ತೆ ಕಾಲು ಉಸಾತ.
ಯಪ್ಪ ಮಗನ
ಕಾಕ ಏನ್ ಮಾಡತ್ತೀರಿ?
ಈಗ ಬಂದ್ರಿ
ಅಲ್ರಿ ಸ್ವಾಮಿಗಳ, ನಾವಿಲ್ಲಿ ಬಿಟ್ಟಿದ್ದೇವೆ, ಅದಕ್ಕ ನೀವು ಏನ್ ತ್ರಾಸ್ ಕೊಡತ್ತೀರಿ ಯಾಕ್ರಿ?
ಮೊದಲು ಮಾಪ್ ಮಾಡ್ಕೊ ನಿನ್ನ ಮಗನ, ಇಂದ್ರಾಳಿ ಮಾತಾಡೋಣ ಜೋಡಿ ನೋಡ್, ಮಾಪ್ ಮಾಡ್ಕೋ.
ಏನಾಗೈತ್ರಿ? ಈಗ ಉದ್ದದ ಏನ್ರಿ?
ಒಂದ್ ಇಂಚ್ ಎತ್ತರ ಆಗ್ಯಾನ ಈಗ.
ಹೌದಾ?
ಹ್ಞೂ ಆಗಿನ ತಿಳತ್ತಾರ, ಬಾಕಟ್ ಇದು ಕೊಡತ್ತಾರ.
ಇವತ್ ಒಂದೇ ದಿವ್ಸ ಹೆಂಗ್ ಉದ್ದ ಆತಾರ್ರಿ?
ಹೌದು, ಔಷಧ ಅಂತದ್ ಕೊಟ್ಟಿನಿ, ಈಗ ಜೋತಾಡ್ಲಕ್ಕ ಹಂಗೆ ಹಚ್ಚೀನಿ.
ಹೆಂಗ್ರಿ ಸ್ವಾಮಿಗಳ, ಎಷ್ಟು ತ್ರಾಸ ಕೊಡದ್ರಿ ಸಣ್ಣ ಹುಡುಗ?
ನೋಡು, ನಮ್ಮ ದೀನ್ ಸರಿ ನೋಡಿವಲ್ಲ, ನೋಡು ನೋಡಿವಲ್ಲ, ಎದಕ್ಕಿಟ್ಟಿ ನೀವು ನೋಡಲ್ಲಿ.
ಏರಿ ಉದ್ದ ಕಾಣತನ್ ಬಿಡ್ರಿ ನಿಮ್ ಮಗ.
ಏ ಎಷ್ಟು ತ್ರಾಸ ಕೊಡತ್ತಾರ, ಕರ್ಕೊಂಡು ಹೋಗೋಣ ನಡೀಲಿ.
ಏ ತ್ರಾಸ್ ಮಾರ್ಯಾನೆ, ಐದು ಫೂಟ್ ಐದುವರೆ ಫೂಟ್ ಆಗ್ಬೇಕಲ್ಲ.
ಬರ್ತೇವ್ ಹೇಳ್ರಿ ಸ್ವಾಮಿಗಳ, ಮತ್ತೆ ಬರ್ತೇವ್ ಹೇಳ್ರಿ ಮತ್ತೆ.
ಏ ಎಲ್ಲಿ ಬರ್ತೀರಿ ನೀನು? ಹಾಕಿಂದ ಬಿಡುದಿಲ್ಲ ಹಂಗ. ಆ ಹೆಣ್ಮಗಳ ಇವನ್ನ ಬಿಟ್ಟು ಹೋಗ್ಬಿಡು ಈಗ, ಏನಿಲ್ಲ.
ಅಲ್ಲ ಎಷ್ಟು ತ್ರಾಸ ಕೊಟ್ರೆ ಹೆಂಗಿರ್ತಾರ್ರಿ?
ಏ ತ್ರಾಸ ಅಲ್ಲದು, ನಿನಗೇನ್ ತಿಳಿತದು?
ಏ ಇರ್ತೇನ್ಲೇ ನೀ?
ವಲ್ಲ.
ಇರ್ಲಿ ಬಿಡ್ರಿ, ಇರ್ಲಿ ಮಗ.
ಏ ವಾಲ್ಯತನವ.
ಏ ಇಲ್ಲೆಲ್ಲಿ ಇರ್ತಿ ನೋಡಿ, ಎಷ್ಟು ಕಷ್ಟ ಕೊಡತ್ತಾರ ಅವನಿಗೆ.
ಏ ಕಷ್ಟ ಅದ್ರದ್ದು ನೀನು, ನಿನ್ನ ಮಗ ಊದ್ದಾಗಬೇಕಿದು. ಏ ಅಲ್ಲಿ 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 ಹುಡುಗನ ತೋರಿಸ್ತೀನಿ ನಿನಗ.
ನೀ ನನ್ ಮಗ ಉದ್ದಾಬೇಕ್ರಿ, ಪಿ ಎಸ್ I ಮಾಡ್ಬೇಕಂತ ಮಾಡೀನಿ.
ಪಿ ಎಸ್ I
ಹ್ಞೂ.
ಅಲ್ಲಿ ನೋ, ಅಲ್ಲಿ ನಡಿ, ಹುಡುಗನ್ ತೋರಿಸ್ತೀನಿ.
ಪೊಲೀಸ್ ಮಾಡ ಮೊದಲು.
ಐದುವರೆ ಫೂಟ್ ಆಗ್ಯಾನ, ನಿನ್ನ ಮಗನ್ಕಿಂತ ಸಣ್ಣವಿದ್ದ, ಐದುವರೆ ಫೂಟ್ ಆಗ್ಯಾನ.
ಆಯ್ತು ಹೇಳ್ರಿ ಸ್ವಾಮಿಗಳ, ಮತ್ತೆ ಕರ್ಕೊಂಡ್ ಬರ್ತೀನಿ ರೀ.
ಹಾ ಏನ್ ಕರ್ಕೊಂಡ್ ಬರ್ದಿಲ್ಲ ಇಲ್ಲಿ ನಡ್ದಿಂದ ಇಲ್ಲಿ ಬಿಟ್ಟು ಹೋಗೋದು.
ಯಾರು ಇಲ್ಲ ಇಲ್ಲ, ಬರ್ತೇವ್ರಿ ಬರ್ತೇವ್ರಿ ಮತ್ತೆ.
ಏ ಬಿಟ್ಟು ಹೋಗೋದು.
ಏ ಬಾ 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 ಬಾ.
ಏ ಬಾಯಿ ಯಾಕೆ?